ಭಾರಿ ಎಕ್ಸರ್ಸೈಸ್ ಆಗ್ತದೆ ಇದು.
ಹಾ,
ಬಂದಂಗ
ಬೇಕಂತಾನೆ ಹಿಂಗ ಹ್ಮ್ ಬೇಕಂತಾನೆ ನಾವು ಇಡೀ ಹದಿನೇಳು ಎಕರೆ ಜಾಗಕ್ಕ ತಂತಿ ಬೇಲಿ, ಮುಳ್ಳಿನ ತಂತಿ ಬೇಲಿ ಅಂತ ಇಲ್ಲ.
ಅದಂತ. ಇಲ್ಲ ಇಲ್ಲ. ಹಾ ಹಾ
ನಾವು ಮಾಡ್ಕೊಂಡಿರೋದು ಜೀವಂತ ಬೇಲಿ ಅಂತ.
ಹಾ ಹಾ ಹಾ
ಜೀವಂತ ಬೇಲಿ ಅಂತಂದ್ರ ಆ ಎಲ್ಲಾ ತರದ ಗಿಡ ಮರಗಳನ್ನು ಹಚ್ಚಿ, ಮುಖ್ಯವಾಗಿ ಮುಳ್ಳಿರುವಂತಹ ಸಸ್ಯಗಳನ್ನು ಬೆಳೆಸಿ ಬೇಲಿಯನ್ನು ಬಹಳ ದಟ್ಟ ಮಾಡ್ಕೊಂಡ್ಬಿಡುದು.
ಹ್ಮ್ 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 ಆ ಪ್ರಾಣಿಗಳಿಗೂ ತ್ರಾಸು ಆಗಿರ್ಬಾರ್ದು, ಅವಕ್ಕೂ ಬರಬಾರ್ದು.
ಹಾ, ಹೊರ ಹೌದು, ಹೊರಗಿನ ದನಕರಗಳು ಅಥವಾ ಬೇರೆ ಯಾರೋ ಅಪರಿಚಿತರು ಬರಬಾರ್ದು ಅನ್ನೋದಕ್ಕೆ.
ಹಾ ಹಾ ಹಾ
ಆದ್ರೆ ಅದರಿಂದ ಬಹಳ ದೊಡ್ಡ ಲಾಭ ಏನಾಗ್ತದಂದ್ರ, ಅನೇಕ ತರದ ಸಸ್ಯಗಳು ಬೇಲಿ ಬೆಳೆಯೋದ್ರಿಂದಾಗಿ ಅಲ್ಲಿ ಪಕ್ಷಿಗಳಿಗೆ, ಸಣ್ಣ ಪುಟ್ಟ ಪ್ರಾಣಿಗಳಿಗೆ, ಕ್ರಿಮಿಕೀಟಗಳಿಗೆ ಅದೊಂದು ಆವಾಸ ಸ್ಥಾನ ಆಗ್ತದೆ.
ಹ್ಮ್ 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 ಹ್ಮ್
ಹ್ಮ್ ನಮಗೂ ಯಾವ್ಯಾವ್ದೋ ಹಣ್ಣುಗಳು ಸಿಗ್ತಾವ ಅಲ್ಲಿಂದ. ಅದು ಕವಳಿ ಹಣ್ಣಾಗಿರ್ಬೋದು, ಯಾವ್ದೋ ಒಂದು ಹೂ ಆಗಿರ್ಬೋದು, ಮತ್ತೊಂದೇನೋ ಸಿಕ್ಬಿಡ್ತದ.
ಹ್ಮ್ ಹ್ಮ್ ಹೌದ್ರಿ.
ಮತ್ತ ಬೇಸಿಗೆ ಒಳಗ್ ತಂಪು ಗಾಳಿ ಒಳಗ್ ಬರ್ತದ ಸೂಸಿ.
ಹಾ ಹಾ ಹಾ
ಜೀವಂತ ಬೇಲಿಯ ಲಾಭಗಳು ಅನೇಕ.
ಹ್ಮ್ ಹ್ಮ್
ಹ್ಮ್ ಇದು ಕಾಮಕಸ್ತೂರಿಯ ಒಂದು
ಹಾ ಹಾ
ಅರಣ್ಯದ ಅನುಭವ ಅಂದ್ರೆ ಇದು.
ಹ್ಮ್ ಹ್ಮ್
ನೀವು ಎಲ್ಲೇ ಹೋಗ್ತಿರ್ತೀರಿ, ನಿಮಗೇನೋ ಸಿಕ್ಬಿಡ್ಬೇಕು, ಆಶ್ಚರ್ಯ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ದಿನಾಲು ಹೌದಪ್ಪ ಚೌಕಾಗಿ ಇಲ್ಲೊಂದ್ ಮಾವಿನ ಗಿಡ, ಇಲ್ಲೊಂದ್ ಮಾವಿನ ಗಿಡ, ವಿಶೇಷ ಏನು ಏಕತಾನತೆ ಗೊತ್ತಿರ್ತದೆ.
ಒಂದ್ ಅಗದಿ ಸಿಸ್ಟಮೆಟಿಕ್ ತೋಟ ಮಾಡ್ಕೊಂಡ್ಬಿಟ್ರೆ ಅದು ಗೊತ್ತಿರ್ತದ ನಮಗ. ಹಾ
ನೀವು ಇಲ್ಲಿ ಬಂದಾಗ ಇಲ್ಲಿ ಏನೋ ಸಿಗ್ತದ, ಅಲ್ಲಿ ಹೋದಾಗ ಯಾವ್ದೋ ಒಂದು ಹೂ ಅರಳಿರ್ತದ, ಮತ್ತೊಂದ್ ಕಡೆ ಹೋದಾಗ ಯಾವ್ದೋ ಒಂದು ಪಕ್ಷಿ ಕಾಣಿಸ್ತದ.
ಹ್ಮ್ ಹ್ಮ್ ಹಾ ಹಾ ಹೌದು.
ತೋಟದ ಪ್ರತಿ ದಿವಸದ ಖುಷಿ ಅಂತ ನಾವು ಮಾತಾಡ್ತೀವಲ್ಲ ಅದು.
ಹ್ಮ್
ಹ್ಮ್ ಬೇರೆ ನಿಮಗೆ ಇದು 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 ಕವಳಿ ಹೂ, ಕವಳಿಯ ಕಂಟ್ಯಾಗ.
ಹ್ಮ್ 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 ಹಾ ಹಾ
ಹ್ಮ್ ಇದು ಕವಳಿ ಕಾಯಿ.
ಹೌದು.
ಹ್ಮ್ ಈಗ ಸದ್ಯಕ್ಕೆ ಇದ್ರದ್ದು ಉಪ್ಪಿನಕಾಯಿ ಮಾಡ್ಬೋದು.
ಹಾ ಹಾ ಹಾ
ಹಾ, ನಾವು ಸಹಜವಾಗಿ ಎಲ್ಲ ಎಷ್ಟು ಸಾಧ್ಯವೋ ಅಷ್ಟು ಕವಳಿ ಕೆಂಟ್ ಕಂಟಿ ಬೆಳಿಲಿಕ್ಕೆ ಬಿಟ್ಬಿಟ್ಟಿವಿ.
ಹಾ ಹಾ ಹಾ
ಪ್ರತಿ ಬ್ಯಾಸಿಗೆ ಒಳಗೆ ನಮಗೆ ಯಥೇಚ್ಛ ಹಣ್ಣುಗಳು ಸಿಗ್ತಾವ.
ಹಾ ಹಾ
ಈಗ ಇದ್ರದ್ದು ಉಪ್ಪಿನಕಾಯಿ ಹಾಕ್ಬೋದು.
ಹ್ಮ್
ಒಂದ್ ಎರಡು ಮಳಿ ಆದವು ಅಂತಂದ್ರೆ ಹಣ್ಣಾಗ್ಬಿಡ್ತಾವ.
ಹಾ ಹಾ ಹಾ
ಆಮೇಲೆ ನೀವು ಎಷ್ಟು ತಿಂದಷ್ಟು ಆ ಕವಳಿ ಹಣ್ಣು.
ಹೌದು.
ಈ ಕಡೆ ಮಾವದ, ಇದು ಹನುಮಾನ ಫಲ.
ಹ್ಮ್
ನಮ್ಮ ಕಾಡು ತೋಟದೊಳಗೆ ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಹನುಮಾನ ಫಲ.
ಹಾ ಹಾ ಇಡೀ ಪರಿವಾರನೇ ಅದ.
ಹಾ, ನಾಲ್ಕು ಇಡೀ ರಾಮಾಯಣನೇ ಅದ. ಹಾ ಈಗ ಈಗ ಅಷ್ಟೇ
ಹಾ ಹಾ ಅಗದಿ ಚಿಗರ್.
ಹೂ ಬಿಡ್ಲಿಕ್ಕೆ ಶುರು ಮಾಡ್ಯಾವ.
ಓ ಹಾ
ಸೀತಾಫಲದ ರುಚಿನೇ ಬೇರೆ, ರಾಮಫಲದ ರುಚಿನೇ ಬೇರೆ, ಹಾ ಹನುಮಾನ್ ಫಲದ ರುಚಿ ವೈಯಕ್ತಿಕವಾಗಿ ನನಗ್ ಬಹಳ ರುಚಿ ಅನ್ಸೋದಿದು.
ಹೌದು. ಹಾ
ಇವೆಲ್ಲ ಮಜಾ ಏನಂದ್ರ ಇವೆಲ್ಲವೂ ದಕ್ಷಿಣ ಅಮೆರಿಕಾದಿಂದ ಬಂದದ್ದು.
ಹಾ ಹಾ ಅದಕ್ಕ
ಸೀತಾಫಲ ನಾವಿಲ್ಲಿ ಬಂದ್ಮೇಲೆ ನಮಗ್ ಬೇಕಾಗಿದ್ದ ಹೆಸರು ಇಟ್ಟುಕೊಂಡಿದೀವಿ.
ಹಾ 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 ಇಲ್ಲಿ ಇಲ್ಲಿ ಅಲ್ಲಿ
ಹಾ ಇವೆಲ್ಲವೂ ಇಲ್ಲ, ಇವೊಂದ್ ಮೂರ್ ನಾಲ್ಕೈದ್ನೂರು ವರ್ಷದೊಳಗೆ ದಕ್ಷಿಣ ಅಮೆರಿಕಾದಿಂದ ಬಂದಂತ ಸಸ್ಯಗಳಿವು.
ಓಹೋ ಹಾ ಹಾ
ಆದ್ರೆ ನಮ್ಮಲ್ಲಿ ಬಹಳ ಚಲೋ ಹೊಂದ್ಕೊಂಡ್ಬಿಟ್ಟಾವ, ಬಹಳ ಚಲೋ ಹಣ್ಣು ಕೊಡ್ತಾವ.
ಹಾ ಸೀತಾಫಲ ಹಾ
ಹ್ಮ್ ಬಹಳ ಚಲೋ ಹಣ್ಣು ಕೊಡ್ತಾವ.
ಓಹೋ
ಇದು ಶೇಂಗಾ ಬೆಣ್ಣೆ ಹಣ್ಣು ಅಂತ, ಪೀನಟ್ ಬಟರ್ ಫ್ರೂಟ್ ಅಂತ.
ಹಾ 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 ಹಾ
ಇಷ್ಟಿಷ್ಟ ಹಣ್ಣಾಗ್ತದೆ, ಕೇಸರಿ ಹಳದಿ.
ಓಹೋ
ಹಾ ಅದ್ರದ್ದು ರುಚಿನೇ ಬೇರೆ.
ಓಹೋ
ಹಾ ನಾವು ಒಂದು ಹತ್ತಿಪ್ಪತ್ತು ಇಂತಾವ್ ಹಚ್ಕೊಂಡ್ಬಿಟ್ಟಿವಿ.
ಹ್ಮ್ ಹ್ಮ್
ನಾವು ತಂದದ್ದು ಎರಡೇ ಎರಡು ಸಸಿ, ಅದ್ರ ಹಣ್ಣು ಬಿಟ್ಟ ಮೇಲೆ ಅದ್ರ ಬೀಜದಿಂದ ಸಸಿ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನ ಬಹಳಷ್ಟು ಕಡೆ ಮಾಡ್ಕೊಂಡ್ಬಿಟ್ಟಿವಿ. ಯಾವ್ದೋ ಒಂದ್ ಸೀಸನ್ ಒಳಗೆ ಇದು ಸಿಕ್ಬಿಡ್ತದೆ ನಮ್ಗೆ.
ಸಿಗ್ತದ ಹೌದು.
ಇಲ್ಲಿ ಬಂದಾಗ ಈ ಹಣ್ಣು ತಿಂದ್ಬಿಡುದು, ಅಲ್ಲಿ ಹೋದಾಗ ಅಲ್ಲಿ ಒಂದು ಹಣ್ಣು ತಿಂದ್ಬಿಡುದು. ನಮ್ಮ ನಾನು ಮತ್ತೆ ಮತ್ತೆ ಹೇಳೋದೇನಂದ್ರೆ, ನೀವು ಒಂದ್ ಹಿಂಗೊಂದ್ ಸುತ್ತ ಹೊಡೆದ್ ಬಂದ್ರಂದ್ರೆ ನಿಮ್ಮ ನಾಷ್ಟ ಆಗಿರ್ಬೇಕು.
ಹ್ಮ್
ಹಾ ಯಾವುದೋ ಹಣ್ಣು, ಯಾವುದೋ ಚಿಗುರು, ಯಾವುದೋ ಎಲಿ ಹಾ ತಿಂದು ನೀವು ನೀವು ಹೊಟ್ಟೆ ತುಂಬೆ ನಿಮ್ದೊಂದು ನಾಷ್ಟ ಆಗಿರ್ಬೇಕು.
ಹಾ ಹ್ಮ್ ಹ್ಮ್
ಹ್ಮ್ ಹಾ ನಿಮ್ಮ ವಾಯು ಸೇವನೆನೂ ಆಯ್ತು.
ವಾಕಿಂಗ್ ಆತು, ನಾಷ್ಟಾನು ಆತು, ವಾಯು ಸೇವನೆ ಆತು.
ಹ್ಮ್ ಇದು ಇದು ಬಕುಳದ ಹೂವಿನ ಗಿಡ ಇದು.
ಹ್ಮ್ ಹ್ಮ್
ಹ್ಮ್ ದೊಡ್ಡದಾಗಿ ಹೂ ಸುರಿಸ್ಲಿಕ್ಕೆ ಹತ್ತೀವಿ ಅಂತಂದ್ರ, ಹ ಆ ಕಡೆ ಒಂದದ ಮರ ಹೂ ಸುರಿಸ್ತ ಅಂದ್ರ ನಮ್ಮ ಸೂರಂ ಯಕ್ಕುಂಡಿಯವರ ಬಕುಳದ ಹೂವುಗಳು ಅನ್ನುವಂತ ಕವಿತೆ ಏನದಲ್ಲ, ನನ್ನ ಅತ್ಯಂತ ಪ್ರೀತಿಯ ಕವಿತೆಗಳಲ್ಲಿ ಅದು ಒಂದು.
ಹಾ ಹ್ಮ್ ಹಾ
ಹ ಹ ಅದೇ ಕೆಲಸ ಬಹಳ ಮಾಡೋದದ ಇಲ್ಲಿ. ಬೇರೆ ಬೇರೆ ಸಸ್ಯಗಳಿಗೆ ಅವುಗಳ ಹೆಸರು ಹಾಕಬೇಕು.
ಹೆಸರು ಹೌದು ಹೆಸರು ಹೌದು
ಒಂದು ಕನ್ನಡದ ಹೆಸರು ಇರಬೇಕು, ಒಂದು ವೈಜ್ಞಾನಿಕ ಹೆಸರು ಇರಬೇಕು.
ಹಾ ಹೌದು
ಸಾಧ್ಯ ಆಯ್ತು ಅಂದ್ರೆ ಯಾವುದೋ ಕವಿ, ಯಾವುದೋ ಚಿಂತಕರು ಆ ಸಸ್ಯದ ಬಗ್ಗೆ ಹೇಳಿದಂತ ಒಂದು ಪದ್ಯ ಆಗಿರ್ಬಹುದು, ಒಂದು ಒಂದು ಸೂಕ್ತಿ ಆಗಿರ್ಬಹುದು, ಅದನ್ನ ಅಲ್ಲಿ ಹಾಕ್ಬೇಕು ಅಂತ.
ಹಾ ಹೌದು.
ಹ್ಮ್
ಇದೇನ್ರಿ?
ಇದೊಂದು ಸಣ್ಣ ಜಾಗ, ಇಲ್ಲೇ ಕೊಡೋಣ ಸ್ವಲ್ಪ.
ಓಸ್ ಓಸ್ ಆರಾಮ.
ಹ
ಎಷ್ಟೋ ಮಂದಿ ಕೆಳಗ ಕೂಡ್ಲಿಕ್ ಬರಂಗಿಲ್ಲ ಈಗ, ಮುಗಿದ್ ಹೋತ.
ಹೋಗೋಣ. ಇಲ್ಲಿ ಬಂದು ಕೂತ್ರಿ ಅಂದ್ರೆ, ನಿನ್ನೆ ನಾನು ಇಲ್ಲಿ ಬಂದು ಕೂತಿದ್ದೆ ಮುಂಜಾನೆ ಒಂದು ಸುಮಾರು ಒಂದು ಇಪ್ಪತ್ತು ನಿಮಿಷನೂ ಅರ್ಧ ತಾಸು.
ಹ್ಮ್
ನನ್ನಷ್ಟಕ್ಕೇ ನಾನು, ಯಾವ ಒತ್ತಡ ಇಲ್ಲ, ಯಾವ ಚಿಂತೆ ಇಲ್ಲ. ಹ್ಮ್ ಸುಮ್ಮ ಸುಮ್ಮನೆ ನಾನು ನಾನಾಗಿ ಕೂಡೋದು ಅಂತಂತೀವಲ್ಲ.
ಹ್ಮ್
ಹ್ಮ್ ಈ ನಗರದ ಜೀವನದ ಒತ್ತಡ, ಹಾ.
ಹ್ಮ್.
ಆ ಒಂದು ಗೊಂದಲ ಹ್ಮ್ ಸ್ವಲ್ಪ ಅದರಿಂದ ಆಚೆ ಬಂದು ಹ ಆರಾಮಾಗಿ ಕೂತ್ಕೋಬಹುದಲ್ಲಪ್ಪ.
ಬರ್ಬೇಕು.
ಒಬ್ಬನೇ ಇದ್ರೆ ಅದ್ರ ಖುಷಿನೇ ಬೇರೆ, ಹಿಂಗ ಇಬ್ರು ಆದ್ವಿ ಅಂದ್ರೆ ಹರಟಿ ಹೊಡೋಣಂತ, ಬೇಕಾದ ವಿಷಯದ ಬಗ್ಗೆ ಹರಟಿ ಹೊಡೋಣಂತ, ಹ ಸಸ್ಯಗಳ ಬಗ್ಗೆ ಹೊಡೋಣಂತ, ಕಾವ್ಯದ ಬಗ್ಗೆ ಹೊಡೋಣಂತ, ಹ ಸಿನಿಮಾದ ಬಗ್ಗೆ ಮಾತಾಡೋಣಂತ, ಹಿಂಗ್ ಬಂದ್ ಕೂತ್ಕೊಂಡ್ಬಿಡೋಣ.
ಇಬ್ರ ಮಾತಾಡೋಣ. ಹಾ, ಹೌದ್ರಿ.
ಯಾರಿದಾರೆ ಇಲ್ಲಿ ನಮಗ್?
ಯಾರಿಲ್ಲ.
ಹ್ಮ್ ನಾವು ಬರಗಾಲದ ವರ್ಷದ ಬೇಸಿಗೆ ಒಳಗೆ ಇಲ್ಲಿ ಬಂದು ಕೂತಿದೀವಿ.
ಹ್ಮ್ ಹ್ಮ್
ನಮ್ಮ ಸುತ್ತಲಿನ ಅರಣ್ಯದ ದೃಶ್ಯ ಹಿಂಗದ.
ಹ್ಮ್ ಹ್ಮ್.
ಇನ್ನು ನೀವು ಮಳೆಗಾಲದೊಳಗ್ ಬಂದ್ರಂತೂ ಹಾ ಹಾ
ಇಲ್ಲಿ ತನ ಬರೋದ್ ಸ್ವಲ್ಪ ಕಷ್ಟ ಆಗ್ಬೋದ, ಆದ್ರ ಬಂದ್ ಕೂತ್ರಂದ್ರ ಮುಗಿದೋತ.
ಈ ಹಸಿರಿನ ಸುಖನೇ ಬೇರೆ, ಸುಖನೇ ಬೇರೆ.
ಹೌದು ಹೌದು.
ಮತ್ತೆ ಭೂಮಿ ತಾಯಿ ಎಲ್ಲಾ ಮಾಡ್ತಾಳ, ನಾವ್ ಏನ್ ಹೆಚ್ಚಿನ ಶ್ರಮ ಪಡಬೇಕಾಗಿಲ್ಲ.
ಹ್ಮ್ ಹ್ಮ್
ನಾವು ಮಾಡ್ಬೇಕಾದದ್ದು ಕೆಲವೇ ಕೆಲವು ಕೆಲಸಗಳೇನಪ್ಪಾ ಅಂದ್ರೆ ನೀರ್ ಹರಿದು ಹೋಗ್ಲಾರ್ದಂಗ ಮಾಡ್ಕೊಳ್ಳೋದು.
ಹ್ಮ್
ನಮ್ಮ ಭೂಮಿಯ ಇಳಿಜಾರ್ ನೋಡ್ಕೊಂಡ್ ಬಿಟ್ಟು ನಮ್ಮಲ್ಲಿ ಬಿದ್ದಂತಹ ಮಳೆ ನೀರು ಅದು ಹರಿದು ಮಣ್ಣನ್ನು ಕೊಚ್ಕೊಂಡು ತಗೊಂಡು ಹೋಗ್ಬಾರ್ದು ಅನ್ನೋ ಹಂಗ ನಾವು ಅಡ್ಡ ಟ್ರೆಂಚ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಮಾಡ್ಕೋಬೇಕು. ಹ್ಮ್
ಎರಡನೇದ್ದು ಆ ಅಲ್ಲಲ್ಲಲ್ಲಿ ನೀರ್ ನಿಲ್ಲುವಂಗ ಗುಂಡಿಗಳನ್ನು ಮಾಡ್ಕೋಬೇಕು.
ಹ್ಮ್
ಹ್ಮ್ ಮತ್ತೆ ಎಲ್ಲಾ ತರದ ಸಸ್ಯಗಳನ್ನು ಬೆಳಿಲಿಕ್ಕೆ ಭೂಮಿ ತಾಯಿಗೆ ಅವಕಾಶ ಕೊಟ್ಟು ಬಿಡ್ಬೇಕು.
ಬಿಡ್ಬೇಕು.
ಭೂಮಿ ತಾಯಿ ಅದ್ಭುತ ಮಾಡ್ತಾಳ.
ಹಾ
ನನಗ ನೂರಕ್ಕೆ ನೂರ್ ಖಾತ್ರಿ ಇರೋದು, ನೂರಕ್ಕೆ ನೂರ ಐವತ್ತು ಖಾತ್ರಿ ಇರೋದು ಏನಂತಂದ್ರೆ ಭೂಮಿ ತಾಯಿ ಅದ್ಭುತ ಮಾಡ್ತಾಳ.
ಹ್ಮ್
ಅವಳಿಗೆ ನಾವು ಸಮಯ ಕೊಡ್ಬೇಕು, ಅವಳಿಗೆ ನಾವು ಅವಕಾಶ ಕೊಡ್ಬೇಕು.
ಹ್ಮ್
ಹ್ಮ್ ನಮಗ್ ಇದೇ ಬೇಕು, ನಮಗ್ ಅದೇ ಬೇಕು ಅಂತ ನಾವು ನಮ್ಮ ತಲೆ ಅದ್ರೊಳಗೆ ಹಾಕಿದ್ವಿ ಅಂತಂದ್ರೆ ಲೆಕ್ಕಾಚಾರ ಬೇರೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅದರ ಅರ್ಥ ನಮಗೆ ಈ ಅರಣ್ಯದಿಂದ ಏನೂ ಸಿಗುದಿಲ್ಲ ಅಂತಿಲ್ಲ.
ಹ್ಮ್
ಇಲ್ಲೇ ಹಲಸಿನ ಸಸಿ ಅದ, ಇಲ್ಲೊಂದು ಹಲಸಿನ ಸಸಿ ಅದ, ಇಲ್ಲೊಂದು ಹಲಸಿನ ಸಸಿ ಅದ.
ಹ್ಮ್ ಹ್ಮ್
ಅಂದ್ರೆ ಅರಣ್ಯದೊಳಗೆ ಬೆಳೆಯುವಂತಹ ಬೇಕಾದಷ್ಟು ಹಣ್ಣಿನ ಮರಗಳನ್ನ, ಬೇರೆ ತರದ ಮರಗಳನ್ನ ನಾವು ಬೆಳೆಸ್ಕೊಲಿಕ್ಕೆ ಸಾಧ್ಯ ಅದ.
ಹ್ಮ್ ಹೌದ್ರಿ.
ನಮಗ್ ಹಣ್ಣು ಸಿಗ್ತದೆ, ಔಷಧ ಸಿಗ್ತದೆ, ಹೂವುಗಳು ಸಿಗ್ತಾವ, ಕಟ್ಟಿಗೆ ಸಿಗ್ತದೆ,
ಹೂವು ಸಿಗ್ತಾವ. ಹೌದು. ಇದ್ರಾಗ ಔಷಧ ಗುಣ ಇದ್ದಿದ್ದು ಬಾಳ.
ಬೇಕಾದಷ್ಟು. ನೀವೊಂದು ಪ್ರಶ್ನೆ ಕೇಳಿದ್ರಿ, ಆದಾಯ ಎಷ್ಟು ಅಂತ.
ಹಾ ಹಾ
ಆ ಬಹಳ ಮೊದಲಿನಿಂದಲೂ ನನ್ನ ಸ್ನೇಹಿತರು ನಾನು ಕೇಳಲಿಕ್ಕೆ ಶುರು ಮಾಡಿದ್ರು.
ಹೌದ್ ಹೌದ್ರಿ. ಯಾಕಂದ್ರ ಇದು ಒಂದ್ ಒಂಥರ ನೋಡೋರಿಗೆ ಒಂದ್ ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ಸ್ಬಿಡ್ತ.
ಹಾ, ಏನಪ್ಪಾ ತೋಟ ಮಾಡಿದ್ವಿ, ಈ ವರ್ಷ ಅಷ್ಟು ಉತ್ಪನ್ನ ಬಂತು.
ಆದ್ರೆ ಹಾ ಅವ್ರ ಇನ್ವೆಸ್ಟ್ ಮಾಡಿದ್ದು ಜಾಗದಾಗೋ ಜೀವನದಾಗೋ ಅನ್ನೋದೊಂದು.
ಹಾ, ಆ ಅದೇನ್ ಟ್ರ್ಯಾಪ್ ಇತ್ತಲ್ಲ, ಹಾ ನಾನ್ ಬಹಳ ಲಘು ಅದರಿಂದ ಹೊರಗೆ ಬಂದ್ಬಿಟ್ಟೆ.
ಹಾ ಹಾ
ಆದಾಯ ಅನ್ನೋದನ್ನ ನಾವ್ ಯಾಕೆ ಬರೀ ದುಡ್ಡಿನ ರೂಪದೊಳಗೆ ನೋಡ್ಬೇಕು?
ಬರೋಬರ.
ಹ್ಮ್ ಕಡಿಗೂ ನಾವು ದುಡ್ಡು ಗಳಿಸ್ತೀವಿ, ದುಡ್ಡು ಗಳಿಸಿದ ಮೇಲೆ ಅದನ್ನ ಏನ್ ಮಾಡ್ತೀವಿ ನಾವು?
ಹ್ಮ್
ನಮಗ್ ಸುಖ ಸಂತೋಷ ಎಲ್ಲಿ ಸಿಗ್ತದೋ, ಯಾವ ರೂಪದೊಳಗೆ ಸಿಗ್ತದೋ ಅದಕ್ಕೆ ನಾವು ಖರ್ಚು ಮಾಡ್ತೀವಿ.
ಹೌದು ಹೌದು
ಎಲ್ಲೋ ನೀವು ರಿಸಾರ್ಟ್ಗೆ ಹೋಗ್ತೀರಿ, ಎಲ್ಲೋ ನೀವು ಪ್ರವಾಸಕ್ಕೆ ಹೋಗ್ತೀರಿ.
ಹೌದು ಹೌದು
ಅದನ್ನೇ ನಾವು ಮಾಡ್ಕೊಂಡ್ಬಿಟ್ಟಿವಿ ಅಂದ್ರ ಹ ನಿಮಗೆ ದುಡ್ಡೇ ಬೇಕಂತಿಲ್ಲಲ್ಲ.
ಹೌದು ಹೌದು ಒಂದ್ ಸ್ವಲ್ಪ ಹೊತ್ತ ಸುಮ್ಮ ಕುತ್ಕೊಂಡು.
ಹ ಸುಮ್ಮ ಕೂಡ್ಬೇಕು, ಸುಮ್ಮ ಕೂಡ್ಬೇಕು.
ಹಾ
ಆ ಆ ಮೌನದ ಸುಖ ಏನದಲ್ಲ, ಹ್ಮ್ ಅದ್ರದೇ ಒಂದು ಕಥೆ ಅದ, ಬಹಳ ಚಂದ ಕಥೆ ಅದ, ಮೌನದ ಮೌನದ ಸದ್ದು ಅಂತ.
ಹ್ಮ್ ಹಾ ಹಾ.
ಹಾ.